ದೇವಿ ಅಸುರರನ್ನು ಸಂಹಾರ ಮಾಡಿದ್ದು ಕಥೆ. ದೇವಿ ಅಸುರರನ್ನು ಸಂಹಾರ ಮಾಡಿದ್ದು ಕಥೆ. ಈಗಲೂ ದೇವಿಯೇ ಬಂದು ಅಸುರರನ್ನು ಸಂಹಾರ ಮಾಡುತ್ತಾಳೆಂದು ದೇವಿಗಾಗಿ ಕಾದು ಕುಳಿತುಕೊಳ್ಳುವುದು ವ್ಯಥೆ. ಈಗಲೂ ದೇವಿಯೇ ಬಂದು ಅಸುರರನ್ನು ಸಂಹಾರ ಮಾಡುತ್ತಾಳೆಂದು ದೇವಿಗಾಗಿ ಕಾದು ಕುಳಿತುಕೊಳ್ಳುವುದು ವ್ಯಥೆ. ಇದು ಕೃತ ತ್ರೇತಾ ದ್ವಾಪರ ಯುಗವಲ್ಲ. ಇದು ಕೃತ ತ್ರೇತಾ ದ್ವಾಪರ ಯುಗವಲ್ಲ, ಇದು ಕಲಿಯುಗ. ಈಗ ನೀವೇ ದೇವಿಯಾಗಬೇಕಿದೆ. ಈಗ ನೀವೇ ದೇವಿಯಾಗಬೇಕಿದೆ. ಕಾದು ಕುಳಿತುಕೊಳ್ಳಲು ಈಗ ಯಾರ ಬಳಿಯಲ್ಲೂ ಸಮಯ ಇರುವುದಿಲ್ಲ. ಕಾದು ಕುಳಿತುಕೊಳ್ಳಲು ಈಗ ಯಾರ ಬಳಿಯಲ್ಲೂ ಸಮಯ ಇರುವುದಿಲ್ಲ. ಸಮಯವಿದ್ದರೂ ತಾಳ್ಮೆ ಇರುವುದಿಲ್ಲ. ಆದ್ದರಿಂದ ಈಗ ನೀವೇ ನಿಮ್ಮ ರಕ್ಷಣೆಯನ್ನು ಮಾಡಿಕೊಳ್ಳಬೇಕಿದೆ. ನಿಮಗೆ ನೀವೇ ಆತ್ಮನ ಉದ್ಧರೇತ್ ಆತ್ಮಾನಂ ಹೇಳಿಕೊಳ್ಳಬೇಕಿದೆ. ನಿಮಗೆ ನೀವೇ ಆತ್ಮನ ಉದ್ಧರೇತ್ ಆತ್ಮಾನಂ ಹೇಳಿಕೊಳ್ಳಬೇಕಿದೆ. ನೀವೇ ನಿಮ್ಮೊಳಗಣ ಮತ್ತು ಹೊರಗಣ ಶತ್ರುಗಳನ್ನು, ಅಸುರರನ್ನು ಸಂಹಾರ ಮಾಡಬೇಕಿದೆ. ನೀವೇ ನಿಮ್ಮೊಳಗಣ ಮತ್ತು ಹೊರಗಣ ಶತ್ರುಗಳನ್ನು, ಅಸುರರನ್ನು ಸಂಹಾರ ಮಾಡಬೇಕಿದೆ. ಸಂಭವಾಮಿ ಯುಗೇ ಯುಗೆ, ಸಂಭವಾಮಿ ಯುಗೇ ಯುಗೆ ಎಂದು ಕೃಷ್ಣ ಹೇಳಿದ್ದು ಕೂಡ ದ್ವಾಪರ ಯುಗದಲ್ಲಿ, ಅದು ಆಗ, ಈಗಲ್ಲ. ಇಷ್ಟೊಂದು ಸಂಖ್ಯೆಯಲ್ಲಿರುವ ಜನಗಳನ್ನು ಕಾಪಾಡುವುದಕ್ಕಾಗಿ ಆತ ಎಷ್ಟೊಂದು ಅವತಾರಗಳನ್ನು ಧರಿಸಿ ಬರಬೇಕಾಗುತ್ತದೆ, ಯೋಚಿಸಿ ನೋಡಿ. ಇಷ್ಟೊಂದು ಸಂಖ್ಯೆಯಲ್ಲಿರುವ ಜನಗಳನ್ನು ಕಾಪಾಡುವುದಕ್ಕಾಗಿ ಆತ ಎಷ್ಟೊಂದು ಅವತಾರಗಳನ್ನು ಧರಿಸಿ ಬರಬೇಕಾಗುತ್ತದೆ, ಯೋಚಿಸಿ ನೋಡಿ. ಆತನಿಗೆ ಹೆವಿ ಸಿಲೆಬಸ್ ಕೊಟ್ಟಂತಾಗುವುದಿಲ್ಲವೇ? ಇಷ್ಟೊಂದು ಹೆವಿ ಸಿಲೆಬಸ್ ಕೊಟ್ಟರೆ ಆತ ಹುಟ್ಟಿ ಬರೋದನ್ನೇ ನಿಲ್ಲಿಸಿ ಬಿಡುತ್ತಾನೆ. ನಮ್ಮ ಮಾತುಗಳನ್ನು ಬರೀ ಕಿವಿಯ ಮೇಲೆ ಹಾಕಿಕೊಂಡು ಬಿಟ್ಟು ಬಿಡಬೇಡಿ, ಮನಸ್ಸಿಗೆ ಹಾಕಿಕೊಳ್ಳಿ. ನೀವೇ ದೇವರಾಗಿ, ನೀವೇ ದೇವಿಯಾಗಿ, ನೀವೇ ದೇವರಾಗಿ, ನೀವೇ ದೇವಿಯಾಗಿ, ನೀವೇ ದೇವೋಹಂ ಮತ್ತು ನೀವೇ ದೇವ್ಯೋಹಂ ಹೇಳಿ. ನೀವೇ ದೇವೋಹಂ ಮತ್ತು ನೀವೇ ದೇವ್ಯೋಹಂ ಹೇಳಿ.